ಡಾಕ್ಯುಮೆಂಟ್ಸ್ ಬೇಕಾ? ಓಕೆ, ಫೋನ್ ಕೊಡು. ಕ್ಯಾಮ್ರಾ ನೋಡಿದ್ರಲ್ಲ ಅವರು. ಹೆಲ್ಮೆಟ್ ರಿಮೂವ್ ಮಾಡು. ಕ್ಯಾಮ್ರಾ ನೋಡಿದ್ರಲ್ಲ, ಅದಕ್ಕೆ ಹೆಲ್ಮೆಟ್ ತೆಗೀರಿ ಅಂತವ್ರೆ. ಆಯಿತು, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಐತೆ ಬಿಡ್ರಿ, ತಲೆಗೆಡ್ಸ್ಕೊಳೋದೇನಿಲ್ಲ. ಹಾಂ ಸರ್, ಹಾಂ ಒಂದು ಒಂದು ನಿಮಿಷ. ಕ್ಯಾಮ್ರಾ ಐತೆ ಅಂತ ನೋಡ್ಬಿಟ್ಟು ಅವರು ಹೆಲ್ಮೆಟ್. ಓಕೆ, ಇವಾಗ ನಮ್ಮದು ಊಟಿ ಸದ್ಯಕ್ಕೆ ಊಟಿ ಟ್ರಿಪ್ ಇಲ್ಲಿಗೆ ಮುಗೀತು. ಇವಾಗ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಯಾವುದಂತ ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ಬಂಡೀಪುರಿಗೆ ಟೈಮ್ ಐತೆ, ನೈನ್ ಓ ಕ್ಲಾಕ್ವರೆಗೆ ಹೊಡಿಬೇಕಂತ. ಸೊ ಅದಕ್ಕೆ ಫಸ್ಟ್ ಬಂಡೀಪುರ ಹೊಡಿಯೋಣ. ಮಡಿಕೇರಿ ಬಗ್ಗೆ ಕೇಳಿದೆ ಒಂದಿಬ್ಬರು ಮೂರು ಜನನ, ಅವ್ರು ಹೇಳಿದ್ರು ಒಬ್ಬರು ಚೆನ್ನಾಗೈತೆ ಅಂತವ್ರು ಪ್ರೆಸೆಂಟಿಗೆ ಬರ್ಬೋದು ಅಂತಾರೆ, ಇನ್ನೊಬ್ರು ಬರೋಕ್ಕಾಗಲ್ಲ ಅಂತವ್ರೆ. ಸೊ ಅದು ಗೊತ್ತಿಲ್ಲ ಕರೆಕ್ಟಾಗಿ, ನೋಡೋಣ ಏನಾಗುತ್ತೋ. ಆದರೆ ಮಡಿಕೇರಿ ಹೊಡಿಯೋಣ ಇವತ್ತು. ಸೊ ಅಷ್ಟೇ, ಅದೇ ಪ್ಲ್ಯಾನ್. ಪ್ಲ್ಯಾನ್ ಥರ ಏನಿಲ್ಲ, ಬಂಡೀಪುರ ಫಸ್ಟು, ಆಮೇಲೆ ಬೇಕಂದರೆ ಮಡಿಕೇರಿ, ಆಮೇಲೆ ನೋಡೋಣ. ಚಿಕ್ಕಮಂಗ್ಳೂರಂತೂ ಇವಾಗ ಪ್ರೆಸೆಂಟ್ಗೆ ಆಗಲ್ಲ ಅನಿಸುತ್ತೆ. ಸೊ ಫಸ್ಟ್ ಮಡಿಕೇರಿ ಹೊಡಿಯೋಣ, ಆಮೇಲೆ ಬೇಕಂದರೆ ನೋಡ್ಕೊಳ್ಳೋಣ. ಸೊ ಇಲ್ಲಿಗೆ ಈ ಊಟಿ ಸೀರೀಸ್ ಅನ್ನೋದು ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಇಲ್ಲಿಂದ ಮತ್ತೆ ಹೊಸ ಸ್ಟಾರ್ಟ್ ಆಗುತ್ತೆ. ಅದು ಊಟಿಯಿಂದ ಎಲ್ಲಿಗೆ ಅಂತಲೂ ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ಮೋಸ್ಟ್ ಪ್ರಾಬ್ಲಿ ಮಡಿಕೇರಿನೇ ಇಟ್ಕೊಂಡಿದ್ದೀವಿ. ಅದೇ ಮಡಿಕೇರಿಲಿ ಕ್ಲೈಮೇಟ್ ಬಗ್ಗೆ ನಮ್ಗೆ ಗೊತ್ತಾಗ್ತಾಯಿಲ್ಲ ಕರೆಕ್ಟಾಗಿ. ಸೊ ಆ ಕ್ಲೈಮೇಟ್ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಬಿಟ್ರೆ ನಮಗೆ ನಮಗೂ ಸೇಫು, ನಾವು ಹೋಗೋದು ಆರಾಮಾಗಿರುತ್ತೆ. ಸೊ ಇನ್ನು ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಫುಲ್ ಆಗೈತೆ, ನಮ್ಗೆ ನೋಡಿದ್ರಲ್ಲ. ಆಯಿಲು ಹೆಂಗೋ ಆರಾಮಾಗಿ ಸಿಗುತ್ತೆ, ಆಯಿಲ್ ಗೀಲೆಲ್ಲ ಏನು ತೊಂದರೆ ಏನಿಲ್ಲ ಇಲ್ಲಿ. ಆದರೆ ಏನಂದರೆ ಇವಾಗ ಹತ್ತೀವಲ್ಲ ಹಿಲ್ಲು, ಅವಾಗ ಸಿಂಗಲ್ ಆಗಿ ಬಂದ್ರೇ ಒಳ್ಳೆಯದು. ಡಬಲ್ಸು ಲೋಡು ಅವೆಲ್ಲ ಸ್ವಲ್ಪ ತೊಂದರೆ ಇರುತ್ತೆ ಅಷ್ಟೇ. ಸೊ ಇಲ್ಲಿಗೆ ಊಟಿ ಸೀರೀಸ್ ಮುಗಿಯುತ್ತೆ. ಇವಾಗ ಮೈಸೂರಿಗೆ ಹೊಡೆದು ಬಿಡೋಣ. ಸೇಮ್ ನಾವು ಪೈನ್ ಫಾರೆಸ್ಟಿಗೆ ಬಂದ ರೂಟಲ್ಲೇ ಬಂದಿದ್ವು, ಆದರೆ ನಾವು ಪ್ಯಾಕ್ ಮಾಡಿಲ್ಲ, ಸುಮ್ಮನೆ ಲಗೇಜೇನಕ್ಕೆ ಎತ್ಕೊಂಬರೋದು ಅಂತ. ಸೊ ಇವಾಗ ಹೊಡೆದು ಬಿಡೋಣ. ಇವಾಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಎಷ್ಟಾಗೈತೆ, ಹೋಯ್ತು ಆನ್ ಆಗ್ತಾಯಿಲ್ಲ. ಇದೊಂದೇ ತಲೆನೋವು ಇದಲ್ಲಿ, ಸ್ವಲ್ಪ ಅಮ್ಕೋದೇ ಕಷ್ಟ. ಇವಾಗ ನೆಕ್ಸ್ಟ್ ಫಸ್ಟ್ ನೆಕ್ಸ್ಟು ಟಾರ್ಗೆಟ್ ಏನಂದರೆ ಬಂಡೀಪುರ್. ಬಂಡೀಪುರ್ ಹೊಡೆದಾದ್ಮೇಲೆ ನೋಡೋಣ. ಡಾಕ್ಯುಮೆಂಟ್ಸ್ ಬೇಕಾ? ಓಕೆ, ಫೋನ್ ಕೊಡು. ಕ್ಯಾಮ್ರಾ ನೋಡಿದ್ರಲ್ಲ ಅವರು.
Increase the drive. Okay, helmet remove ಮಾಡೋಣ. Camera ನೋಡಿದ್ರಲ್ಲ, ಅದಕ್ಕೆ ಹೆಲ್ಮೆಟ್ ತೆಗೀರಿ ಅಂತವ್ರೆ. ಆಯಿತು, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಐತೆ ಬಿಡ್ರಿ, ತಲೆಗೆಡ್ಸ್ಕೊಳೋದೇನಿಲ್ಲ. ಎಲ್ಲಿ ಆರ್ ಸಿ ಕಾರ್ಡು ಎಲ್ಲ ಐತೆ, ಇನ್ಶೂರೆನ್ಸ್ ಐತೆ. ಸೊ ಡಾಕ್ಯುಮೆಂಟ್ಸ್ ಅಲ್ಲಿ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಹಾಂ ಸರ್, ಹಾಂ ಒಂದು ಒಂದು ನಿಮಿಷ. ಕ್ಯಾಮ್ರಾ ಐತೆ ಅಂತ ನೋಡ್ಬಿಟ್ಟು ಅವರು ಹೆಲ್ಮೆಟ್ ತೆಗಿ ಹೆಲ್ಮೆಟ್ ತೆಗಿ ಫಸ್ಟು ಅಂತವ್ರೆ. ಆಯ್ತು ಆಯ್ತು ಆಯ್ತು, ಫಸ್ಟು ಡಾಕ್ಯುಮೆಂಟ್ಸ್ ಹುಡುಕ್ತೀನಿ, ಆಮೇಲೆ ಹೆಲ್ಮೆಟ್ ತೆಗಿತೀನಿ. ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಸಿಕ್ತು, ಇನ್ಶೂರೆನ್ಸ್ ಓಕೆ.
ಬಾಯ್ಸ್, ನೀವು ನೋಡ್ಬೋದು, ಅವರು ಕ್ಯಾಮ್ರಾ ಹಾಕ್ಕೊಂಡಿಲ್ಲ, ಹೆಲ್ಮೆಟ್ ಹಾಕ್ಕೊಂಡು ನನ್ನ ಬಿಡಲೇ ಇಲ್ಲ. ಫಸ್ಟ್ ಹೆಲ್ಮೆಟ್ ಬಿಚ್ಬಿಟ್ಟು ಬಾ, ಹೆಲ್ಮೆಟ್ ಬಿಚ್ಬಿಟ್ಟು ಬಾ ಅಂತಾಯಿದ್ರು. ಸೊ ಇಲ್ಲಿ ಏನಾಯಿತು ಅಂದರೆ, ನಮ್ಮ ಹತ್ರ ಎಲ್ಲ ಇತ್ತು ಡಾಕ್ಯುಮೆಂಟ್ಸ್, ಇನ್ಶೂರೆನ್ಸ್ ಇತ್ತು ನನ್ನ ಹತ್ರ, ಆರ್ ಸಿ ಕಾರ್ಡಲ್ಲಿ ಎಫ್ ಸಿನೂ ಇತ್ತು ಟಿಲ್ ಡೇಟು, ಇನ್ನು ಐದು ವರ್ಷಕ್ಕೈತೆ. ಆದರೆ ಕರೆಕ್ಟಾಗಿ ನಾನು ಅಲ್ಲಿ ಹೋಗಿ ನಿಂತ್ಕೊಂಡಾಗ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಾದ್ಮೇಲೆ ಡೈರೆಕ್ಟ್ ಇನ್ಶೂರೆನ್ಸು ನೋಡಲಿಲ್ಲ ಅವರು, ಡೈರೆಕ್ಟ್ ಇಮಿಷನ್ ತೋರಿಸು ಅಂದರು. ಆಮೇಲೆ ಇಮಿಷನ್ ಬಂದ್ಬಿಟ್ಟು ಬ ಟೂಲ್ ಬಾಕ್ಸಲ್ಲಿ ಇಕ್ಕಿದೆ. ಇಮಿಷನ್ ಬಂದ್ಬಿಟ್ಟು ಇಮಿಷನ್ ಎತ್ಕೊಂಬರ್ ತೋರಿಸೋ ಅಷ್ಟಕ್ಕೆ ಇಮಿಷನ್ ಲ್ಯಾಪ್ಸ್ ಆಗ್ಬಿಟ್ಟೈತೆ. ಆಮೇಲೆ ಇಮಿಷನ್ ಕರೆಕ್ಟಾಗಿ ಅವತ್ತೇ ಲ್ಯಾಪ್ಸ್ ಆಗೈತೆ. ನಾನು ಅದು ಅರ್ಜೆಂಟಲ್ಲಿ ನೋಡ್ಕೊಂಡಿರಲಿಲ್ಲ, ಯಾಕಂದರೆ ತುಂಬ ಸ್ಟೇಟ್ಸ್ಗಳಲ್ಲಿ ಇವಾಗ ಆಂಧ್ರ ಕಡೆ ಹೋದರೆ ಅವೆಲ್ಲ ಕೇಳಲ್ಲ, ಬರೀ ಎಫ್ ಸಿ ಇನ್ಶೂರೆನ್ಸ್ ನೋಡ್ತಾರೆ. ಅದೇ ನಮ್ಮ ಕರ್ನಾಟಕದಲ್ಲಾದರೆ ಕಂಪಲ್ಸರಿ, ನಮ್ಮ ತಪ್ಪೇ ಅದು. ಆಮೇಲೆ ಇನ್ನು ಇನ್ಶೂರೆನ್ಸ್ ಅವತ್ತೇ ಲ್ಯಾಪ್ಸ್ ಆಗಿರೋದಕ್ಕಿಂತ ನಮಗೇನು ಅಷ್ಟೊಂದು ಏನಾಯಿತು, ಫೈನು ಎಷ್ಟು ಕಟ್ಟಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗತ್ತೆ ನಿಮಗೆ. ಸೊ ಇಷ್ಟೆಲ್ಲ ಆದಮೇಲೆ ಅವ್ರು ಏನಂದರು, ಕಾಯಿಸಿದ್ರು, ತುಂಬ ಹೊತ್ತು ಕಾಯ್ದ್ವು, ಆಲ್ಮೋಸ್ಟ್ ಒಂದು ಇಪ್ಪತ್ತು ನಿಮಿಷ ಮೇಲೆ ಕಾಯ್ದ್ವು. ಆಮೇಲಿಂದ ಅಲ್ಲಿ ಕೂತವ್ರು ಅವ್ರ ಹತ್ರ ಹೋಗಿ ಮಾತಾಡ್ರಿ, ಎಷ್ಟು ಮಾತಾಡ್ತಾರೋ ಫೈನ್ ಕಟ್ಟ್ರಿ, ಬಿಲ್ ಎಷ್ಟೈತೆ ಅಷ್ಟು ಕಟ್ಬಿಟ್ಟು ಹೋಗಿ ಬನ್ನಿರಿ ಅಂತ. ನೀವು ನೋಡ್ಬೋದು ವೀಡಿಯೋದಲ್ಲಿ ಇವಾಗ ಇಬ್ಬರು ಜನ ಬರ್ತಾರೆ ವಿತೌಟ್ ಹೆಲ್ಮೆಟ್, ಅವರು ಕೋಂಬತ್ತೂರಿಂದ ಬಂದವರೆ. ಆದರೆ ಆ ಗಾಡಿಗೆ ಕರ್ನಾಟಕ ಸ್ಟೇಟ್ ರಿಜಿಸ್ಟರ್ಡ್ ಅಲ್ಲ, ತಮಿಳ್ನಾಡು. ಅವ್ರಿಗೆ ಅದಕ್ಕೆ ಅವ್ರಿಗೇನು ಮಾತಾಡಲಿಲ್ಲ, ಸರಿ ಹಿಂಗೆಲ್ಲ ಓಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಬಿಟ್ಟು ಕಳಿಸಿದ್ರು. ಆದರೆ ನಮ್ಮ ಕರ್ನಾಟಕ ಗಾಡಿ ಬೇರೆ ಇತ್ತಲ್ವ, ಸೊ ಏನು ಮಾಡಿದ್ರು, ಎಷ್ಟು ಫೈನ್ ಕಟ್ಟಿದೆ ಅಂತ ನಿಮಗೆ ಗೊತ್ತಾಗತ್ತೆ. ತುಂಬ ಹೊತ್ತು ವೆಯ್ಟ್ ಮಾಡಿಸಿದ್ರು, ತುಂಬ ಚೆಕ್ ಮಾಡಿದ್ರು, ನಂಬರ್ ಪ್ಲೇಟಿಂದ ಹಿಡಿದು ಎಲ್ಲ ಚೆಕ್ ಮಾಡಿದ್ರು. ಎಲ್ಲ ಚೆಕ್ ಮಾಡಾದಮೇಲೆ ಏನಂದ್ರು ಲಾಸ್ಟಿಗೆ ಕೊನೆಗೂ ಎಷ್ಟು ಕಟ್ಟಿದ್ವು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಗೊತ್ತಾಗತ್ತೆ, ನೋಡುವ.
ಆನ್ ಮಾಡಿಕ್ಕಿರಿ ನೀವು.